ಯಾಕ್ರಿ ನೀವ್ ಯಾಕ್ ಬಾಗ್ಲಾ ಬಿಡಾಕತ್ತೀರಿ?
ಏನಿಲ್ಲ ರೀ, ಮನ್ಯಾಗ ಒಬ್ಬನೇ ಇದ್ದೇನ, ನಮ್ಮ ಅಪ್ಪಾರು ಹೊರಗೆ ಹೋಗ್ಯಾರ, ಮನ್ಯಾಗ ಯಾರೂ ಇಲ್ಲ. ಅದಕ್ಕೆ ಖಾಲಿ ಕೂತಿದ್ದೆ, ಕರೆಂಟ್ ಒಂದು ಇಲ್ಲ ರೀ ಟಿ ವಿ ನೋಡ್ಬೇಕಂತಂದ್ರೆ. ಅದಕ್ಕೆ ಸುಮ್ಮನೆ ನೀವು ಏನು ಮಾಡತ್ತೀರಿ ಏನಿಲ್ಲ ಅಂತೇಳಿ ಕೇಳ್ಕೊಂಡು ಹೊಲಕ್ಕೆ ಬಂದಿದ್ದೀರ ನಾ.
ಏನ್ ಮಾತಾಡತ್ತೀರಿ ನೀವು? ನಿಮ್ಮ ಅಪ್ಪ ಹೊರಗ್ ಹೋದ್ರ ನಿಮ್ ಮನ್ಯಾಗ ಕರೆಂಟ್ ಹೋದ್ರ ನಾ ಏನ್ ಮಾಡ್ಲಿ? ನಮ್ ಮನ್ಯಾಗ ಟಿವಿ ಐತೆ ನಿಮ್ ಕರ್ಕೊಂಡ್ ಕುಂತ್ ನೋಡಾಕ? ಹೋರಿ ಹೋರಿ ಸುಮ್ನ ಹೋರಿ, ಮಧ್ಯಾಹ್ನ ಬಿಸ್ಲಾ ಬಂದ್ ಎಲ್ಲಿ ತಿನ್ಬೇಡ್ರಿ ನಮ್ದಿಲ್ಲ.
ಹಿಂಗ್ಯಾಕೆ ಸಿಟ್ಟಿಗೇರಾಗ್ತೀರಿ? ಇಲ್ಲ, ಆಜು ಬಾಜು ಇರ್ತೇವೆ ರೀ ನಾವು, ನಿಮ್ಮ ಮನೆ ಬಾಜು ಇರ್ತೇವೆ, ನೀವು ನಮ್ಮ ಮನೆ ಬಾಜು ಇರ್ತೇವೆ. ಹೊಂದಾಣಿಕೆ ಮಾಡ್ಕೊತ ಹೋಗ್ಬೇಕ್ರಿ. ಹಿಂಗೆ ಒಮ್ಮಿಗ್ಲೆ ಸಿಟ್ಟಿಗೇರಿದ್ರೆ ಹೆಂಗೆ ರೀ?
ಅಂದ್ರ ನಿಮ್ ಮಾತಿನ ಅರ್ಥೇನ್ರಿ? ಆಜು ಬಾಜು ಮನಿ ಅದಾವ ಅಂದ್ರ ಎಲ್ಲಾದ್ರಾಗೂ ಹೊಂದಾಣಿಕೆ ಮಾಡ್ಕೊಂಡ್ ಎಲ್ಲಾದ್ರಾಗೂ ಪಾಲ್ ತಗೊಂಡ್ ಹೋಗ್ಬೇಕಂತ ಮಾಡಿರೇನ? ಆ ನಮ್ ಬೆದ್ದಾನ್ ಬಿಸ್ಲಾ ನಮ್ ಮನಿ ಬಂದ್ ಯಾಕ್ ಕಾಡಾಕತ್ತೀರಿ ನೀವು? ನನ್ ಗಂಡ ಬರೋ ಟೈಮ್ ಆತ, ಸುಮ್ನ ಅವ್ನ್ ಬಂದಂದ್ರ ಮೊದ್ಲ ಸರಿ ಇರಂಗಿಲ್ಲ, ಸುಮ್ನ ಹೋರ್ ನೀವ್ ಇಲ್ಲಿಂದ. ನಮ್ದ ನಮ್ಮ ಪರಿಸ್ಥಿತಿ ವಜ್ಜ ಐತ್ ಮನಿದ.
ನನಗೆ ಗೊತ್ತೈತ್ರಿ ನಿಮ್ಮ ಮನೆ ಪರಿಸ್ಥಿತಿ ಭಾಳ ನಿಮಗೆ ವಜ್ಜೆ ಐತೆ ಅಂತೇಳಿ. ಅದಕ್ಕಲ್ಲೇ ನಾನು ನಿಮ್ಗೆ ಸಹಾಯ ಮಾಡ್ಬೇಕಂತೇಳಿ ನಿಮ್ಮ ಮನೆತನ ಬಂದೀನಿ. ನೋಡಿರಿ, ನಾವು ನಿಮ್ಮ ಮನೆ ಬಾಜುನೇ ಇದೇವೆ ಅಂದ್ರೆ ನಮ್ಮದು ಬಿಲ್ಡಿಂಗ್ ಐತ್ರಿ. ಪಾಪ ನೀವು ಇಲ್ಲಿ ಪತ್ರೆ ಸ್ಯಾಡ್ನಾಗ ಇರ್ತೀರಿ. ನೀವು ಇಟ್ಟು ಬಡತನ ನೋಡಿ ನನಗೆ ಮನ್ಸಿಗೆ ಭಾಳ ದುಃಖ ಆತೈತಿ. ಅದಕ್ಕೆ ನಿಮ್ಗೆ ಏನರ ಸಹಾಯ ಮಾಡ್ಬೇಕಂತೇಳಿ ನಿಮ್ಮ ಮನೆ ತನಕ ಬರತ್ತೇನೆ ರೀ ನಾ. ಸಹಾಯ ಮಾಡ್ಲೇನ್ರಿ ನಿಮ್ಗೆ ಏನರ?
ನನಗೇನ್ ಸಹಾಯ ಮಾಡ್ತೀವ ನೀನ? ನನ್ ಗಂಡಿಲ್ಲೋ ನನ್ ಮಕ್ಳಿಲ್ಲೋ ಯಾರಿಲ್ಲ ನನಗ. ಆ ಅಂದ್ರ ಇವತ್ತ ಸಹಾಯ ಮಾಡ್ತಾನಂತ ಬರ್ತಿ, ನಾಳೆ ಇಲ್ಲೇ ಇರ್ತಾನಂತ ಬರ್ತಿ, ಎಲ್ಲದಕ್ಕೂ ಹೊಂದಾಣಿಕೆ ಮಾಡ್ಕೊಂಡ್ ಹೋಗ್ಬೇಕ ನಾವ. ನನಗ್ ಯಾಕ್ ಬಂದ್ ಕಾಡಾಕತ್ತೀನಿ ಇಲ್ಲಿ ಸುಮ್ ಸುಮ್ನೆ? ಈಗ ನನಗ ಮನ್ಯಾಗ ರಗಡ್ ಕೆಲ್ಸ ಅದಾವು, ಸುಮ್ನೆ ಇಲ್ಲಿಂದ ಹೋಗ, ನನ್ ಮಗ ಬರೋ ಟೈಮ್ ಆತ.
ನೋಡ್ರಿ, ನಾನು ನಿಮ್ಮ ಮನೆಗೆ ಬಂದಿದ್ದು ಯಾರಿಗೆ ಹೇಳಕ್ಕೆ ಹೋಗ್ಬೇಡ್ರಿ. ಇದು ನನಗೆ ಗೊತ್ತಾ, ನಿಮಗೆ ಗೊತ್ತಾ. ನಮ್ಮ ಅಪ್ಪಾಗ ಎಲ್ಲರೂ ಹೇಳಿದ್ರಪ್ಪ, ನಮ್ಮ ಅಪ್ಪ ನನ್ನ ಜೀವನೇ ತೆಗಿತಾನೆ. ಏನು ಹೇಳ್ತೇನೆ ರೀ ನಾ?
ನಿಮ್ಮಪ್ಪ ಜೀವ ತೆಗದ್ರ ನಾ ಏನ್ ಮಾಡ್ಲಿ? ಇದ ಒಂದ್ಸಲ ಇಲ್ಲಿ ಬಂದಿ, ಇನ್ನೊಂದ್ಸಲ ಏನ್ರ ಬಂದಿ ನಾನ ನಿಮ್ಮ ಅಪ್ಪನ್ ಮುಂದ್ ಬಂದ್ ಹೇಳ್ಬೇಕಾಕತ್ ನೋಡು, ವಜ್ಜಾಕತ್ ನೋಡ. ಆಮೇಲೆ
ಅಂದಂಗೆ ಒಂದು ಸ್ವಲ್ಪ ನಿಮ್ಮ ಫೋನ್ ನಂಬರ್ ಕೊಡ್ರಲ್ಲ, ನಂಬರ್ ಇದ್ದಿದ್ದಿಲ್ಲ ನನ್ನ ಕಡೆ.
ನಂಬರ್ ಬೇಕಾ ನಿಂಗ್? ನಂಬರ್ ನನ್ ಚಪ್ಪಲ್ ನಂಬರ್ ಒಂಬತ್ತದ ನೋಡ, ಕೊಟ್ಟೆನ?
ಓ ಏನು ರೀ ನೀವು ಬರೀ ಫೋನ್ ನಂಬರ್ ಕೇಳಿದ್ರೆ ಚಪ್ಪಲ್ ನಂಬರ್ ಕೊಡ್ತೀನಿ ಅಂತೀರಿ ಅಲ್ರಿ. ಆಯ್ತು ಹೇಳ್ರಿ, ನಾನು ನಿಮ್ಮ ಮನೆ ಕಡೆ ಬರೋದಿಲ್ಲ. ಯಾರ ಮುಂದೆ ಹೇಳಕ್ಕೆ ಹೋಗ್ಬೇಡ್ರಿ ನಾನು ನಿಮ್ಮ ಮನೆ ಕಡೆ ಬಂದಿದ್ದು. ಏನು ಹೇಳ್ತೇನೆ ರೀ ನಾ?
ಎಲ್ಲಿಂದ ಬರ್ತಾವಂತ ಇಂತಾವ ಬಂದ್ ಇದಿ ಆಗ್ಬಿಡ್ತಾವ ಇಲ್ಲಿ ನಮ್ ಜೇರ್ ಕಡ್ದ. ನನ್ ಗಂಡ ನೋಡಿದ್ನಂದ್ರ ನನ್ ಚಪ್ಪಲ್ ತಗೊಂಡ್ ಹೊಡೆ ಮಾತ.
ಈಕಿ ಬುಟ್ಟಿ ಹಾಕೋಬೇಕಂತಂದ್ರೆ ಏನು ಮರ ಹಿಂಗೆ ಬೈಲಾಗ್ತಾಳಲ್ಲ ಈಕಿ. ಹೆಂಗೆ ಬುಟ್ಟಿ ಹಾಕೋಬೇಕು ಈಕಿಗೆ? ಒಬ್ಬಾಕಿನೇ ಇರ್ತಾಳ, ಮನ್ಯಾಗ ಯಾರೂ ಇರಲ್ಲ. ಗಂಡರೇ ಕೆಲ್ಸಕ್ಕೆ ಹೋತಾನೆ ದಿನಂಪ್ರತಿ. ಅಲ್ಲ, ನನಗೇನು ಕಡಿಮೆ ಆಗೈತೆ, ನನಗೆ ಯಾಕೆ ಬೀಳಲ್ಲ ಈಕಿ? ಹೆಂಗೆ ಮಾಡಿ ಬುಟ್ಟಿ ಹಾಕೋಬೇಕು ಈಕಿಗೆ?
ಯಾಕೋ ತಮ್ಮ, ಏನು ಮಾಡಕತ್ತಿದಿ? ಏನು ಹಿಂಗ್ಯಾಕೆ ಕೂತಿದಿ? ಮುಗುಲ್ ಹರಿದು ಬಿದ್ದಾರತ್ಲೆ ಮನೆ ಹೋಗಿ ಕುಂದ್ರು ತಮ್ಮ. ಮನಿ ಇಲ್ಲ ನಿನಗೆ?
ಏನಿಲ್ಲಪ್ಪ. ಹಾಂ, ಅದೇ ಅದೇ ಹೋಗ್ತೇನಪ್ಪ ಈಗ.
ಹಾಂ, ನಾನು ಒಂದು ಸ್ವಲ್ಪ ಕೆಲಸ ಅದ, ಹೋಗಿ ಬರ್ತೀನಿ. ಮನೆಗೆ ಹೋಗು, ಮನ್ಯಾಗ ಕುಂದ್ರು.
ಹಾಂ, ಆಯ್ತು ಆಯ್ತಳಪ್ಪ, ಹೋಗು ಹೋಗು.
ಮಾಸ್ತರ ಹೊಸ ಮಾಸ್ತರ್ ಬಂದನ, ಎಟ್ ಕಟ್ ಹೊಡಿತಾನಪ್ಪ. ಹೇತೆ ಬಂದ ಈ ಕಡೆ ಬರ್ನ. ಯಪ್ಪೋ, ಮಮ್ಮಿ ಕಡೆ ಹೋಗೋಣ, ಸೀದಾ ಚಾ ಕುಡಿತೀನಿ, ಚಾ ಬಿಸ್ಕಟ್. ಯಪ್ಪೋ.
ಏ ತಮ್ಮ ಬಾಯ್ರಿ.
ಹಾ, ಏನಾಯ್ತು ಮತ್ತೆ?
ಅಲ್ಲಿ ಒಲೆ ದಿನ ಹೋಗಾಗ ಗಾಡಿ ಹವಾನೆ ಬಿಟ್ಟು ಹೋಕ್ಕಿದಿ. ನಾ ಏನು ಅಡ್ಡಾಡ್ಬೇಕಾದ್ರೆ ಏನು ಎದ್ರ ಮೇಲೆ ಅಡ್ಡಾಡಲ್ಲ ಮಗನೇ? ಕತ್ತಿ ಗಿತ್ತಿ ಮೇಲೆ ಕೂತು ಅಡ್ಡಾಡಲೇನು?
ನಾಯಕ್ ಬೀಳಿ ಮತ್ತೆ, ಸುಮ್ ಸಾಲಿ ಹೋಗ್ತೀನ, ನನಗ್ಯಾಕ್ ಭಯತಿ?
ಅತ್ ಹೇಳೇ ಈಗ ಹುಡುಗರ ಅಲ್ಲಿ ನಮ್ಮ ಮನ್ಯಾಗ.
ಆ ಬಾದ್ಲಿ ಮಂದಿ ಸಂ ಸಂಖ್ಯೆ ಬಿಟ್ಟಿರ್ಬೇಕು ನೋಡ.
ಇಲ್ಲ ನೀನೇ ಬಿಟ್ಟಿ ಅಂತ ಹೇಳಣಮ್ಮ.
ಏ ನಾಯಕ್ ಬಿಡ್ಲಿ ಮತ್ತೆ.
ಖರೆ ಹೇಳ ಮಗನ, ನೀ
ಏ ಖರೆ ಆಯ್ತೇನ್ ಮತ್ತೆ, ನಾಯಕ್ ಬಿಡ್ಲಿ.
ನೀ ಸುಳ್ಳು ಹೇಳ ಗಲ್ಸ್ಥಿತಿ.
ಏ ನಾಯಕ್ ಬಿಡ್ಲಿ ಮತ್ತೆ, ಸುಮ್ ಸಾಲಿ ಹೋಗ್ತೀನಿ.
ನಿನ್ನ ಹೆಸರು ಹೇಳಣಮ್ಮ.
ಯಾರ?
ಅವನೇ ಬಾ ಹುಡುಗ ಹೇಳದ.
ಅಯ್ಯಪ್ಪ, ಯಾರ ಮಲ್ತಂದ್ ಯಾರ ಆಗ್ತಪ್ಪ ನೀ?
ನಾ ಮಗನ ನನಗೆ ಇದ್ರ ಮಾತಾಡ್ತೀಯ ನೀ ಬಿಡುತನ ಬಿಟ್ಟು ಕಿಶಿಂದ.
ಇಲ್ಲ ಮತ್ತೆ, ಅಪ್ಪ ಅಪ್ಪ, ಇಲ್ಲ ಮತ್ತೆ, ಇಲ್ಲ ಮಾಡಲ್ಲ ಮತ್ತೆ ಮಮ್ಮಿ. ಯಪ್ಪ, ನಮ್ಮ ಮಮ್ಮಿ ಕರ್ಕೊಂಡ್ ಬರ್ತೀನಿ ನೋಡಿ, ಕಾಲ್ ಬರ್ತೀನಿ.
ಹೋದ ಮಗನೇ, ಯಾವ್ದಾದ್ರು ಕಾಲ ಮಾಡ್ತೀನಿ ಮಗನ, ಕರ್ಕೊಂಡು ಬಾ ಮಾತಾಡ.
ಯಾರು ಬಿಟ್ರು?
ಮತ್ತೆ ಬಿಡ್ತೀನಿ ಮಗನೇ, ಕರ್ಕೊಂಡ್ ಬಾ ಮಮ್ಮೀನ.
ಅಪ್ಪ, ಏನ್ ಮಾಡಿದ್ರು ನನ್ ಮೇಲೆ ಬರ್ತಿ.
ಸುಳ್ಳು ಮಗನೇ ಹೇಳಿ ಸುಳ್ಳು ಮಗ ಒಯ್ದು ದಿನ ಹೊತ್ತೊಂಡ್ರು ಏನು ಅದೇ ನಿಂದು ಕಿಟ್ಕಿಟಿ ದರಿದ್ರ ಕುರ್ಸಾಲೆ.
ಮಮ್ಮಿ,
ಯಾಕೋ ಏನಾತ, ಎದಕ್ ಅಳಾಕತ್ತಿ?
ಆ ಬಾಜು ಮತ್ತೆ ಮತ್ತೆ ಹೊಡೆದ ನನ್ನ ಕಪ್ಪಳ ಕಟ್ಟಿಗೆ ಖಾಲಿ ಬಡಿತು ಹೊಡೆದ. ಯಾರೋ ಹವಾ ಬಿಟ್ಟಾರ ನನ್ ಮೇಲೆ ಹಾಕತಾನ.
ಎದ್ರ ಸಂಬಂಧ ಅಂತ ಅವಂದ?
ಗೊತ್ತಿಲ್ಲ, ಯಾರು ಗೊತ್ತ. ನಡಿ ಮಮ್ಮಿ, ಹೋಗುವ ಅವ್ರ ಕಡೆ.
ನಡಿ, ಅವಂದ ಏನ್ ಕೇಳಬೇಡ ನಡಿ.
ಯಾರೋ ಹವಾ ಬಿಟ್ಟಾರ ನನ್ ಮೇಲೆ ಹಾಕತ್ತಾರ. ಮಮ್ಮಿ,
ಹಾ ಸುಮ್ನೆ ನೀವ್ ಏನ್ ಮಾತಾಡಕ್ ಹೋಗ್ಬೇಡ, ಬಾಯ್ ಮಾಡ್ಬೇಡ, ಒಂದ ಕೊಡ್ತಾನ ನೀನು. ಎದ್ರ ಸಂಬಂಧ ಹೊಡೆದ್ರಿ ಇವಂಗ?
ಇವನು ನಿನ್ ಮಗನೇ ಇವ?
ಹಾ, ನನ್ ಮಗನವ.
ಏನು ಊಡ ಕುರ್ಸಾಲೆ ಹಡ್ದಿ ಎಂತ ಮಗನ ಹಡ್ದಿದಿ? ಓ ದಿನ ಹೊತ್ತೊಂಡ್ರು ನನ್ನ ಹ್ಯಾಂಗ ಅಡ್ಡಾಡ್ಬೇಕು ಹೇಳಿ ಮುದುಕ್ ಮನುಷ್ಯ. ಗಾಡಿ ಹವಾ ಬಿಟ್ರಿ ಏನ್ ಮಾಡ್ಲಾ?
ನನ್ ಮಗ ಯಾಕ ಗಾಡಿ ಹವಾ ಬಿಡ್ತಾನ? ಒಪ್ಪ ಅಜ್ಜ, ಹೆಂಗ್ ಮಾತಾಡ್ತೀರಿ ನೀವ?
ಏ ತಂಗಿ, ನೀ ನೋಡಿಲ್ಲ, ಆ ಆಜು ಬಾಜು ಅವ ಸಂಗ್ಯಾನು ಹೇಳಣ, ಈಗ ಮಂಗ್ಯಾನು ಹೇಳಣ, ನಮ್ಮ ಮನ್ಯಾಗೂ ಹೇಳ್ಯಾರ.
ಅವ್ರ ಮಾತ್ ಕೇಳಿ ನನ್ ಮಗನ್ ಹೊಡಿತೀನ, ಅವ್ರ ಏನ್ರ ಬಿಟ್ಟಿರ್ಬೇಕ್ ನೋಡು.
ಅವ್ರು ಬಿಟ್ಟಿಲ್ಲ, ಇವ ಬಿಡು ನೋಡಿಲ್ಲ, ನೋಡೇ ಹೊಡೆದಿನಿ.
ಎಂಟ್ ಗಂಟೆ ಎಂಟ್ ಗಂಟೆಕಂದ್ರ ನನ್ ಮಗ ಶಾಲಿಗ್ ಹೋದ್ನಂದ್ರ ಈ ಎಳಕ ಬರ್ತದ ಪಾಪ ಸಂಜಿಕ.
ಅದಕ್ಕೆ ಕಿಟಕಿಯಾಗ ನಿಂತು ನೋಡಿ, ನಾನು ನೋಡೇ ಇವ್ ಹೊಡೆದಿನಿ.
ಯಾವಾಗ ಹೊಡಿಬೇಕಾಗಿತ್ ನೀನು?
ಆ ಕಡೆ ಮಾಸ್ತರ್ ನೋಡಿತಾರ, ಈ ಕಡೆ ನೀನು ಹೊಡಿತಿ ಮಮ್ಮಿ.
ಅವ ಹಾವ ಸಾಲಿಗೆ ಹೋದವ.
ಸುಮ್ಮ ಕುಂದ್ರ ಅಲ್ಲೇ, ನೀನ ಸುಮ್ಮ ಕುಂದ್ರ, ನಾ ಮಾತಾಡತ್ತಿಲ್ಲ ಇಲ್ಲೇ.
ಆಯ್ತು ಮಮ್ಮಿ.
ನೀನ ಎಲ್ಲ ಬಗೆ ಹರ್ಸ್ಕೊಂಡ್ ಬಂದ್ ಬಿಡಕಿಲ್ಲ.
ಇಲ್ಲ ಇಲ್ಲ ಮತ್ತೆ
ಅಲ್ರಿ, ನೀವ್ ಅವಾಗನ ಹೇಳ್ಬೇಕಾಗಿತ್ತಿಲ್ಲ, ನನ್ ಮುಂದರ ಬಂದ್ ಹೇಳ್ಬೇಕಾಗಿತ್ತಿಲ್ಲ. ಸಣ್ಣ ಮಕ್ಳಿಗೆ ಯಾಕೆ ಹೊಡಿದ್ರಿ ನೀವ?
ಹೇಳಬೇಕಾಗಿದ್ದ ಹಂಗ ಅಲ್ ತಂಗಿ, ಹೇಳಬೇಕಾದ್ರೆ ನಿನಗೆ ಹೇಳ್ಬೇಕಾದ್ರ ಅವಂಗ ಅವ್ ಬುದ್ಧಿ ಕಲಿತಾನ.
ಅಲ್ಲ, ಬರೇ ಹವಾ ತೆಗ್ದ ನನ್ ಮಗ ಹೊಡೆದ್ರಿ
ಇನ್ ಗಾಲಿ ಹೋಯ್ತಾನವ, ನಿನ್ ಬಲಿ ಹೇಳ್ಕೊತ ಕೂತು ಗಾಲಿನೇ ಹೋಯ್ತಾನ.
ನಿಮ್.
ಆಗ ಅವ ತಗೋದಿಲ್ಲ, ಗಾಲಿನೇ ತಕ್ಕೊಂಡು ಹೋಗ್ತಾನ.
ನನಗೊಂದ್ ಸ್ವಲ್ಪ ಮಾತಾಡಕ್ ಬಿಡ್ರಿ ಹಿರೇ ಮನುಷ್ಯರ.
ಹಾ, ಹ್ಯಾಂಗ ಮಾಡ್ತಾನ ನೋಡ್ ಮಂಗ್ಯಾನ್ಗತೆ.
ಅವ್ ಇನ್ನ ಸಣ್ಣ ಹೋದಾನವ್ರಿ, ಅವನಕ ಹೆಂಗ್ ಮಾಡ್ತಾನವ?
ಸಣ್ಣ ಅನ್ಕೋತಿ, ಸಣ್ಣ ತೆಗೆದು ಕೊಡ್ತಾನ ಕೈಯಾಗ ಹಿಂದ್ರಾಡಿ ಕುಂದ್ರಾಕತ್ತಿ.
ಅವ್ ಏನ್ರ ಮಾಡ್ಲಿ, ಮೊದಲ ನಿಮ್ ಮಗನ್ ನೋಡ್ಕೊರಿ.
ಹಾ,
ಕ್ವಾಣಗ್ಯಾನ ಮಂದಿ ಬಂದಿ ಬಾಗಲ ಮಂದಿ ನಿಂದಿರ್ತಾನ. ನಿಮ್ ಮಗನ ನೀವು ತೊಳ್ಕೊರಿ ಮೊದಲ.
ನನ್ನ ಮಗ ನಾನು ಇಂಥ ಮನಿ ಬಿಟ್ಟ ಆ ಬಾಗಲ ಬಂದಿರ್ತಾನ ತಗಡಿನ ಬಾಗಿಲಿಗೆ.
ಹೇಳ್ರಿ, ಕರೀರಿ, ನಿಮ್ ಮಗ ಎಲ್ಲದಾನ? ನಿಮ್ ಮಗ ಎಲ್ಲದಾನ ಕರೀರಿಲ್ಲ.
ತಗಡಿನ ಬಾಗಿಲಿ ಬರ್ತಾನ ಇಂಥ ಮನಿ ಕಟ್ಸ್ಕೊಟ್ಟಿನಿ ಅವಾಗ.
ಹಾ ಅದನ್ನ ಬಿಟ್ ಹತ್ತೈತ ಅವ್ನ್ ನಿನ್ ಮಗಗ.
ಎಂದ ಬಂದಿಲ್ಲ ಅವ?
ನಾವ ಹೋಗ್ಲಿ ಮನಿ ಮುಟ್ಟ ದೊಡ್ಡ ಹಿರಿಯ ಮನುಷ್ಯರದಾರು, ಮನಿ ಮುಟ್ಟ ಹೋಗ್ಬಾರ್ದ ನಾನ. ಮತ್ ನನ್ ಮಗ ಓಣ್ಯಾಗ ಉಳ್ಳಾರ್ಸ್ ಹೊಡಿತೀರಂತ
ಹೌದು, ಮತ್ತ ಅವ ಮಾ ಗಾಲಿ ಹವಾ ಬಿಟ್ಟನ ಬರ್ತೀನಿ.
ನನ್ ಮುಂದ್ ಬಂದ್ ಹೇಳ್ಬೇಕಾಗಿತ್ ನೀವು. ನಿನ್ ಮಗ ಏನ್ ಕಿತ್ಬಿ ಮಾಡಿದ? ನಾನ್ ನಿಮ್ ಮುಂದೆ ಏನ್ರ ಬಂದ್ ಹೇಳಿದ್ನೆ? ಹೇಳಿದ್ನೆ ನಾ ನಿಮ್ ಮುಂದ್ ಬಂದ?
ಹೇಳಿಲ್ಲ. ಈಗ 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 ಏನು ಹೇಳಕತ್ತಿಯಲ್ಲ ಮತ್ತ?
ಹಿರಿಯ ಮನುಷ್ಯರ ಹೋಲಿ ಓಣ ಅಂತಂದಲ್ಲಿ ಜಗಳ ಬ್ಯಾಡ ಅಂತಂದ್ ಸುಮ್ನ ಆದ್ರ
ಏನು ಅಂತದ್ ಏನ್ ಮಾಡಿದವ ನನ್ನ ಮಗ?
ನಿನ್ನ ಮಗ ಇನ್ನೊಬ್ಬರ ಮನಿ ಬಾಗ್ಲಕ್ ಬಂದ್ ನಿಂತ, ನನ್ ಗಂಡ ಇಲ್ದಾಗ ಮನಿ ಬಾಗ್ಲಾಗ ನಿಂತ ಕರಿತಾನ. ಎದ್ರ ಸಂಬಂಧ ಕರಿತಾನೋ? ಕದ ಬಾರ್ಸೋದು ಕರೀದಿ ಅದಕ್ಕ?
ಮತ್ ನೀ ಏನ್ ಮಾಡಿದ ಯಾರಿಗ್ ಗೊತ್ತ ಮತ್ತ?
ಕರಿ ನಿನ್ ಮಗನ, ನಾ ಏನ್ ಮಾಡ್ತೇನೆ?
ನೋಡು ಕರಿತೀನಿ ಅಂದ್ರು ಅದ ನಿಂದ್ರು ಕರಿತೀನಿ.
ಆ ಕರಿ ಕರೀರಿ ಮತ್ತೆ.
ಹಾ ಕರಿತೀನಿ ತಡಿ. ತಮ್ಮ ಏನ್ ಮಾಡಕತ್ತಿ ಬಾಯಿ ಕಡಿ ಹೊರಗ. ಇಲ್ಲಿ ಏನೋ ಹೇಳ್ಕೊತ ಬಂದ್ರ ಬಾಯಿ ಹೊರಗ ಬಾ ನೀ.
ಏನಾಯ್ತಪ್ಪ?
ಏನ್ ಹೇಳಕತ್ತ ನೋಡು ಒಪ್ಪ ಆಕಿ ಹೆಣ್ಮಗಳು.
ಏನಾಯ್ತು ರೀ ಅಕ್ಕ?
ನೋಡ, ನಿಮ್ಮ ಅಪ್ಪಂದ್ ಗಾಡಿದೇನೋ ನನ್ ಮಗ ಏನೋ ಹವಾ ತಗದಾನಂತ. ನನ್ನ ಮಗನ ಶಾಲಿಗ್ ಹೋಗೈತಿ, ಹೊಳ್ಳಿ ಬರೋ ಮಟ ಓಣ್ಯಾಗ ಉಡಾಡ್ಸಿ ಹೊಡೆದು ಗಲ್ಲ ನೋಡಿದ್ದ, ಹುಡುಗನ್ ಗಲ್ಲ ನೋಡಿದ ನೋಡ್, ಈ ಪರಿ ಹೊಡೆದ ಕಳ್ಸ್ಯಾನ. ಮುಂಜಾಲಾಗ ನೀ ನನ್ನ ಮನಿ ಬಂದ್ ಕದ ಬರ್ಸಿದಿ, ನಾ ಏನ್ರ ನಿಮ್ಮ ಅಪ್ಪನ್ ಮುಂದ್ ಬಂದ್ ಹೇಳಿದ್ನೆ?
ಅಕ್ಕ, ನಾ ನಿಮ್ಮ ಮನಿ ಬಂದು ಬಾಕ್ಲ ಬಿಡಿದೆ ರೀ.
ನಾ ಅಕ್ಕ ಆದ್ನೆ ಹೇಗ್ ನಿನಗ?
ಮತ್ತ ಅಕ್ಕಾಗ ಅಕ್ಕ ಅತ್ತಾರ ಏನ್ ತಂಗಿ ಅತ್ತಾರ?
ಏನ್ ಮಾತಾಡ್ತೀಯ ತಂಗಿ, ಎಂತ ಬಾಯಿಲಿ ಎಂತ ಮಾತು ಮಾತಾಡಕತ್ತಿ? ಅಕ್ಕ ಬಾಯಿ ತುಂಬತ್ತದ ಹುಡುಗ. ಹ್ಯಾಂಗ ಅವ ನೀ ಹ್ಯಾಂಗ ತಿಳಿದಿಲ್ಲ ನಿನಗೂ?
ಹೆಂಗ್ ಮಾತಾಡ್ತೀರಿ ಹಿರೇ ಮನುಷ್ಯರ? ಬಂದ್ ಬೆಳಗ್ಗೆ ಬಂದ್ ಕದ ಬರ್ಸಾನ, ಮತ್ ನಮ್ಮ ಅಪ್ಪನ್ ಮುಂದ್ ಹೇಳ್ಬೇಡ ಜೀವನ ತೆಗಿತಾನಂತಾನ.
ನಾ ಮನಿ ಬಿಟ್ಟೆ ಹೋಗಿಲ್ಲ ಹುಡುಗ, ಮನಿ ಬಿಟ್ಟೆ ಹೋಗಿಲ್ಲ.
ಅಂದ್ರ ನಿಪ್ಪಲ್ ಕೊಟ್ಟಿದ್ರೆ ನಾ ಬಾಯಾಗ ಹಾಲ್ ಕುಡ್ಕೋತ ಕುಂತಿದ್ದ ನಿನ್ ಮಗ.
ಎಲ್ಲಿ ಹೋಗುದಿಲ್ಲವ, ನಾ ಹೇಳಿದ ಅಲ್ಲೇ ಕುಂದಿರ್ತಾನ.
ಇನ್ನ ಇದ್ ನನ್ ಮಗ ಬೇಕ, ನಿನ್ ಮಗ ಎದಕ್ಕೂ ಬೇಡಲ್ಲಪ್ಪ.
ಯಾವಕ್ಕವ ಇವ್ ಆ ಗಾಳಿ ಕಿತ್ಕೊಂಡು ಹೋಲಕ್ಕ ನಿನ್ನ ಮಗ ಬೇಕಾ?
ನನಗ ನನ್ನ ಮಗ ಎಲ್ಲಿ ನಿಗುತ್ತಪ್ಪ ಅದ ಗಾಡಿ? ನಿನ್ ಮಗ ಎದಿ ಉದ್ದ ಬಂದಾನಲ್ಲ, ಏನ ಇವ್ನ್ಗ್ ಹೇಳ ಬುದ್ಧಿ ಮಾತ. ನನ್ ಮಗಂಗ್ ಏನ್ ಹೇಳ್ತಿ? ಇನ್ನ ಸಣ್ಣದೈತದ.
ನನ್ನ ಮಗ ನನಗೆ ಸಣ್ಣವನೇ, ನಿನ್ನ ಮಗ ನಿನಗೆ ಸಣ್ಣವನೇ.
ಹ್ಞೂ ಮತ್ ಹಂಗ ಹೇಳ್ರಿ ನೀವ.
ಹಾ, ನನ್ನ ಮಗ ನನಗೆ, ನಿನ್ನ ಮಗ ನಿನಗೆ
ಇಲ್ಲ, ನಿಮ್ಮ ನನ್ ಮಗ ನಿಮಗ, ನಿನ್ ಮಗ ನನಗ ಅವಂಗಿಲ್ಲ, ನನ್ ಮಗ ನನಗ ಅಕ್ಕಾನ.
ಆಗುದಿಲ್ಲ. ಮತ್ತೆ ಏನ ಹೇಳ್ಕೊತ ಬಂದಿಯಲ್ಲ ನಾ ಈಗ?
ನನ್ ಮಗನ ಎದಕ್ ಹೊಡಕ್ ಕಳ್ಸಿದ್ರಿ ನೀವು?
ಬಾಗಿಲಿ ಬಡಿತಾನ, ಬಾಗಿಲಿ ಬಡಿ ಅಂತ ಹುಡುಗ ಅದು.
ಇದ್ ಹವಾ ತೆಗಿಯಂತ ಹುಡುಗ ಸಣ್ಣದ.
ಮತ್ತ ದಿನ ಹೊತ್ತು ತೆಗೆದು ಹೋಲಕತ್ತಾನ.
ನಿನ್ ಮಗ ದಿನ ಹೊಟ್ಟ ಅಂದ್ರೆ ಬಂದ್ ಕದ ಬರ್ಸಾಕತ್ತಾನ, ನಾವೇನ್ ಮಾಡ್ಬೇಕು?
ನೀನು ಹಂಗ ಗಜ್ ಬಿಡು, ನಾ ಹೆಂಗ್ ಗಜ್ ಬಿಟ್ಟೆ ಗಜ್ ಬಿಡು ಹಂಗಾರ.
ಬರ್ಲಂಗಂದ್ರ ನಿನ್ ಮಗ ಇನ್ನೇನ ತಲಿ ಹೊಡ್ದ ಕಳ್ಸ್ತಾನ ಅವಂದ.
ಹಾ ಗಜ್ ಬಿಡು, ಹಾ ಗಜ್ ಬಿಡು ನೋಡುನು.
ಅಟ್ ಸುಲಭ ಬಿಡು ಹೆಣ್ಮಗಳ ಅಲ್ಲ ನಾನ.
ಹಾ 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 ಮಾಲಿ ಗಜ್ ಬಿಡು.
ಬಾ ನೀ ಇನ್ನ ಮನಿಗೆ, ನೀನ ನೀನ ನೋಡಕ ನೀನ ನೀನ್ ನೀ ಅವ್ರ ಗಾಡಿ ಮುಟ್ಬೇಡ, ಅವ್ರ ಹಲ್ಕಟ್ ನನ್ ಹಾಂಟ ಅನಿಸ್ಲಿ.
ಅಕ್ಕ ಅಕ್ಕ ಅಕ್ಕಾರ ಮನಿಗೆ ಹೋರಿ, ನಿಮ್ಮ ಮಗನಿಗೆ ಕರ್ಕೊಂಡು ಹೋರಿ. ಯಾಕೆ ಜಗಳ ಮಾಡ್ತೀರಿ? ಆಜು ಬಾಜು ಇರ್ತೇವೆ.
ನಮ್ಗೆಲ್ಲಾ ಗೊತ್ತಪ್ಪ, ನಮ್ಮ ಮನಿಗ್ ನಾವ್ ಹೋಗ್ತೇವೆ. ಮಂದಿ ಮನಿಗ್ ಬಂದೆ ನಾವ್ ಕದ ಬರ್ಸಾತಿಲ್ಲ.
ನಾಲ್ ಬಿಡ್ಲವ. ಹೋರಿ ಹೋರಿ ಮನಿಗೆ ಹೋರಿ. ಅಪ್ಪ ಹೋಲ್ ಬಿಡಪ್ಪ, ಯಾಕೆ ಜಗಳ ಮಾಡ್ತೀರಿ?
ಏ ನೀ ಏನ್ ಮಾತಾಡ್ಬೇಡ, ನೀನು ಒಂದರ ಕೊಡ್ತಾನ ಮತ್ತ.
ಮತ್ತ ಅಲ್ಲ ತಾನೇ ಬಂದ ಇರ್ತಾನ ಮನ್ತನ.
ಹೋರಿ ಅಕ್ಕ, ಹೋರಿ ಮನಿಗೆ ಹೋರಿ.
ನಾನ್ ಅವ್ರ ಮಂತನ ಹೋಗಿನ, ನನ್ನ ಮಂತನ ಹಾಕಿನೇ ಬಂದ ಹೆಣ್ಮಗಳು.
ಇನ್ನೊಮ್ಮೆ ಏನ್ರ ನಾ ನನ್ನ ಮನಿಗೆ ಏನ್ರ ಬಂದು ಇದ ಬಡಗಿಲ್ಲ ತಲಿ ಹೊಡ್ಕೋಸ್ತಾನ ಮತ್ತ, ಬಿಡುದನ್ನ ಇಲ್ಲ.
ಹಾ ನಾ ಎಲ್ಲಿ ಬಿಡ್ಲವ?
ಹೋಗ್ರಿ ಮನಿಗೆ.
ಆ ಬಾಜು ಮನೆ ಸಂಘ ಬಿಟ್ಟಾನ.
ಬಡಿ ಬಡಿಗೆ ನಂಬಲ್ಲೇ ಇರ್ತಾ ಅಲ್ಲಿ ಯಾಕೆ ಬರ್ತದ?
ನಿನಗೆ ಎಟ್ರ ಹೇಳೋದು ಹುಚ್ಚ ನನ್ ಹಾಂಟೆ, ಎಟ್ ಹೇಳೋದು ಮಂದಿ ಮನಿ ತರ್ಲಿ ತರಬೇಡ ಅಂತ ಅಂತ
ಇಲ್ಲ ಮಮ್ಮಿ, ಇಲ್ಲ.
ಏ ಹೋಗಿದೇನು ಮತ್ತ ಅವ್ರ ಮನೆಗೆ?
ನೀನು ನಾನ ಇಕ್ಕಿಸ್ತಾನೆ
ಏ ಹಂಗ ಹೇಳ್ತಾಳ ನೀ ಅಲ್ಲಿ ಬೈದಲ್ಲಪ್ಪ,
ನೀನು.
ಹಾ ಅದಕ್ಕೆ ಹಂಗೆ ಸುಳ್ಳು ಹೇಳಾಕತ್ತಾಳ.
ಅವ್ರ ಮಗನಿಗೆ ಬೈದಲ್ಲಿ ಆಕಿ ಆಪಾದನೆ ಹೊರ್ಸತ್ತಾಳ ನನ್ನ ಮ್ಯಾಗ. ನಾ ಯಾಕೆ ಹೋಲಕ್ ಹೋಲಿ ಅವ್ರ ಮನಿಗೆ?
ಹಾ ಅದೇ ತಿನ್ನ ನನಗೆ ಅದೇ ಅನಿಸ್ತು ಒಂದ್ ಜರ.
ಎಷ್ಟು ಡೇಂಜರ್ದಾಳ ನೋಡಪ್ಪ ಆಕಿ.
ಹಾ ಹೇ ಹೆಣ್ಮಕ್ಳು ಡೇಂಜರ್ ಭಾಳ.
ಅಲ್ಲ, ನನ್ನ ಹೆಸರೇ ಕೆಡ್ಸತ್ತಾಳ ನೋಡಕಿ.
ಹಾ ಮತ್ ಕೆಡಿಸ್ತಾರೋ ನೀನ ಹೋಗ್ಬಾರ್ದಂಗ ಎಲ್ಲಿ.
ಅಲ್ಲ, ನಾ ಎಷ್ಟ ಚಂದ.
ಟಿವಿ ನೋಡ್ಕೊತ ಕೂತಿರ್ತೀನಿ.
ಅದಕ್ಕೆ ನಾ ಹೇಳಿರ್ತೀನಿ, ಮನ್ಯಾಗ ಕುಂದ್ರಪ್ಪ, ಟಿ ವಿ ನೋಡು, ಬೇಕಾದ್ ನೋಡು, ಮನ್ಯಾಗ ಕುಂದ್ರು ಅಂತ ಯಾಕೆ ಹೇಳ್ತೀನಿ. ಇಂಥವ್ರು ಅದಾರ ನೋಡಿ ಹೆಂಗಸ್ರು ಭಾಳ ಬೆರಕಿ.
ನೋಡು, ನಾ ಹೋಗಿ ಪತ್ರಿ ಸೈಡ್ ಆಕಿನ ಬಾಗ್ಲ ಬಡಿತೀನಿ ಅಂತ.
ಹಾ, ಅಂತ ಪತ್ರ ಸಡ್ಡು ಯಾಕೆ ನೀ ಹಾಕಿದಿ ಇಂಥ ಮನೆ ಇರ್ಲಕ್ಕಾಗೆ?
ನೀ ಆಕಿನ ಮಗನಿಗೆ ಹೊಡೆದಲ್ಲಪ್ಪ, ಅದು ಶೇಡ ಇಟ್ಕೊಂಡ ನೋಡಿ.
ಹಾ, ಕರೆಕ್ಟ್ ನೋಡ್ತಮ್ಮ, ಇದು ಹೇಳಿದ್ದು ಇದು ಕರೆಕ್ಟ್ ಇದು.
ಬಾಪ ಬಾ ಮನ್ಯಾಗ ಬನ್ನಿ.
ನಡಿ ಐತಿ ನಡಿ.
ನಿಂಗ ಅವ್ರ ಮನೆಗೆ ಯಾರು ಹೋಗಂದಿದ್ರಲ್ಲಿ?
ಇಲ್ಲ ಮಮ್ಮಿ ಹೋಗಿಲ್ಲ, ಸಾಲಿನ ಬರಾತೀನಿ ಸುಮ್ಮ. ಆ ಬಾಜು ಮನೆ ಸಂಘ ಬಿಟ್ಟಾನ ನನ್ ಮೇಲೆ ಹಾಕತ್ತಾನ.
ಮಂದಿ ಉಸಾಬರಿ ಮಂದಿ ಉಸಾಬರಿ ಯಾಕ್ ಬೇಕು ನಿನಗ?
ಇಲ್ಲ
ಮಂದಿ ಉಸಾಬರಿ ಯಾಕ್ ಬೇಕು ನಿನಗ?
ಇಲ್ಲ ಮಮ್ಮಿ, ಆ ಬ
ನೀ ಎಟ್ರ ಎಟ್ರ ಕಡ್ತಿ ಎಟ್ರ ಕಡ್ತಿ ಹೇಳ ಅದ್ನಾರ.
ಆ ಬಾಜು ಮನೆ ಸಂಘ ಬಿಟ್ಟ ನನ್ ಮೇಲೆ ಹಾಕತ್ತಾನ ಮಮ್ಮಿ.
ಹಾ, ದಿನ ಒಂದ್ ಜಗಳ ಇರತ್ತವ ನೀನು ಅವ್ರ ಮುಂದೆ ಸಂಭಾಳ್ಸ್ಕೊಂಡ್ ಬಂದಾನೆ. ದಿನ ಎಷ್ಟ್ ಎಷ್ಟರ ಜಗಳ ತಗೊಂಡ್ ಬರ್ತೀನಿ.
ಇಲ್ಲ ಮಮ್ಮಿ,
ಶಾಲಿಗೆ ಹೋಗ್ಬೇಡ, ಮನ್ಯಾಗ ಬೀಳ್ನಿ. ಹೋಗಲ್ ಗೌಂಡಿ ಕೆಲ್ಸಕ್ಕ, ನಾಳಿಂದ ಹೆಂಡಿ ಹೊರಕ. ನೋಡಿ ಒಳಗ್ ನಡಿ, ಒಳಗ್ ನಡಿ ನಡಿ.
ನಾ ಬಾಜು ಮನೆ ಸಂಘ ಬಿಟ್ಟ ನನ್ ಮೇಲೆ ಹಾಕತ್ತಾನ ಸಾಲಿಗಿನ್ನ.
ನಿನ್ನ ಬಾಯಿ ಸೇದ್ಲಿ ನೀನು, ನಿನ್ನ ಸಮಾನ ಸಾಕಾಗ್ಬಿಟ್ಟತ್ ನನಗ. ಏ ತೆಗಿಯೋ ಬಾಗ್ಲ ತೆಗಿ, ಏ ತೆಗಿಯೋ ತೆಗಿ ಬಾಗ್ಲ ತೆಗಿ, ತೆಗಿ ಹೊಡಂಗಿಲ್ ತೆಗಿ, ಹೊಡಂಗಿಲ್ ತೆಗಿ ಅನ್ನತ ನಿನಗ.
ತೆಗಲ್ಲ ಮಮ್ಮಿ, ತೆಗಲ್ಲ ತೆಗಲ್ಲ
ತೆಗಿಯೋ
ತೆಗಲ್ಲ. ಬರೇ ಮಮ್ಮಿ ನನಗೆ ಹೊಡಿತಾಳ, ಏನ್ರ ತುಂಬ ಸಾಯ್ತೀನಿ. ಅಪ್ಪ ನನಗ ಹೊಡಿತಾನೆ, ಮಮ್ಮಿ ನನಗೆ ಹೊಡಿತಾಳೆ, ಆ ಮುತ್ತವನು ನನಗೆ ಹೊಡಿತಾನೆ. ಈ ವರ್ಷದ ಕೂಡ ಸಾಯ್ತಾನೆ.
ಮುತ್ತು, ಏ ಮುತ್ತು ತೆಗಿಯೋ ಮುತ್ತು, ಆ ಏ ಮುತ್ತು ಮುತ್ತು, ಯವ್ವ ಏನಾತ ಯವ್ವ ನನ್ನ ಮಗಗ? ಏ ಮುತ್ತು, ಏ ಯವ್ವ ಇವ್ರ ಮಾತ್ ಕೇಳಿ ನನ್ನ ಮಗನ ಹೊಡದ್ನಲ್ಲೇ ಯವ್ವ. ಏ ಮುತ್ತು, ಏವ್ವ ನನ್ನ ಮಗನ ಹೇಳ ಯಪ್ಪ. ನಿಮ್ಮ ಅಪ್ಪ ಬಂದ್ ಕೇಳಿದ್ರು ಏನಂತ ಹೇಳು? ಏ ಮಗನ, ಆ ಬಾಜು ಮನಿ ಮುದುಕನ ಮಾತ್ ಕೇಳಿ ನನ್ನ ಮಗಗ್ ಹೊಡದ್ನೆ. ಏ ಯವ್ವ, ನನ್ನ ಬಂಗಾರ ಅಂತ ಗಂಡ ಮಗ ಇದ್ನ, ನನಗ ಯಾರ ಮಗ ಅಂತ ಕರೀಲ್ಯೋ? ಏ ಯವ್ವ,
ಯಾಕೆ ಯಾಕೆ ಅಳಗತ್ತಾರ ಇವ್ರು?
ಇಲ್ಲ ಏನಾಗೈತೆ ಯಾರಿಗೂ ಗೊತ್ತಪ್ಪ, ಅಳಗ್ ತಾಳಕ್ಕೆ ಹಾಡ್ಯಾಡ್ಕೊಂಡು
ಏ ಮುತ್ಯ ಹೇಳೋ, ದವಾಖಾನಿಗೆ ಹೋಗ್ಬರೋನ್ ಹೇಳು.
ನೋಡು ನೋಡು ನೋಡು, ಏನಾಗ್ಯದ ಅದಕ್ಕ ಕೊಡ್ಸಲಾಗ?
ಏ ಮುತ್ತು, ದವಾಖಾನಿಗೆ ಹೋಗೋನು.
ಯಾಕ ತಂಗಿ ಏನಾಯ್ತು?
ಏನಾಗೈತ್ರಿ?
ಏ ಯಪ್ಪ, ನಿಮ್ಮಿಬ್ರು ಸಂಬಂಧ ನನ್ನ ಮಗಗ್ ಸಿಕ್ಕಾಪಟ್ಟೆ ಹೋಗದ್ ಹೊಡದ್ನ ಯಪ್ಪ. ನೀವ್ ಎಲ್ಲಿಂದ ಬಂದಿದ್ರಿ ನಮಗ?
ಸಾಯಂಗ ಯಾಕೆ ಮಾಡ್ದೇವ? ನಾ ಎಲ್ಲ ಬುದ್ಧಿ ಕಲ್ಸಿದ್ನಲ್ಲ ಅಟ್ಟೆ.
ನಾ ಎಲ್ಲ ಅವ್ನ್ ಸಾಯಂಗ್ ಹೊಡ್ದನಪ್ಪ, ಒಂದ್ ಎರಡ್ ಏಟ್ ಹೊಡ್ದಿದ್ಕ ಒಳಗ್ ಬಂದ್ ಕದ ಹಾಕೊಂಡು ಏನೋ ಮಾಡ್ಕೊಂಡ್ಬಿಟ್ಟೈತ್ ಹುಡುಗ.
ತುಂಬಾ ದವಾಖಾನಿಗೆ ತೊಗೊಂಬ, ದವಾಖಾನಿಗೆ ವೈನು.
ಏನಾಗೈತ್ರಿ ನೀವು?
ಏ ಮುತ್ತು,
ಬರೀ ಮಾತಾಡ ಮಾತಾಡ ಅಳ್ಕೊಂತ ಕೂತ್ರೆ ಹೆಂಗ?
ಏ ಅಪ್ಪಿ ಏನಾಯ್ತು?
ದವಾಖಾನೆ ಹೋಗು, ವೈ ನಡಿ.
ಹೆಬ್ಸವನ.
ಏ ಅಪ್ಪಿ ಹೇಳು. ಏ ಏ ಇನ್ನ ಏನೂ ಆಗಿಲ್ರಿ, ಯಾಕೆ ಅಳಾಗ್ತೀರಿ ನೀವು?
ಹಾ, ತೋರ್ಸ ಹೆಬ್ಸವನ. ಹ್ಮ್ ಏನೂ ಆಗಿಲ್ಲ, ಏನ್ ಹೇಳ್ತೀವ ಆಟಾಡ್ಕೊಂಡು ಯಾರ ಮನೆ ಯಾರ ಗಾರ್ಡನ್ ಮಾಡಿ ಹೇಳು, ದವಾಖಾನಿಗೆ ಹೋಗೋಣ.
ಯಪ್ಪ, ನನಗೆ ಇರೋದ ಒಂದ್ ಮಗ ಐತಿ ಯಪ್ಪ. ಹಾ, ಹಾಡ್ಯಾಡ್ಕೊಂಡ್ ಆಯ್ತ ಏನ್ ಮಾಡ್ಲಿ?
ದವಾಖಾನೆ ಕರ್ಕೊಂಡು ಹೋಗ್ ನಡ್ರಿ.
ಇರೋದ ಒಂದ್ ಮಗನ್ ಕಟ್ಕೊಂಡ್ ಕುಂತ ನಾನ.
ಹ್ಮ್ ಆಯ್ತವ ನಡಿ.
ಗಂಡ ನೋಡಿದ್ರ ಅಂತದೈತಿ. ಬ್ಯಾಗ್ ತೆಗಿ ನೀನ ನೀನ.
ದವಾಖಾನೆ ಒಯ್ಯನ್ ತೋರಿ, ಆಟೋ ಕರ್ಕೊಂಡು ಹೋಗ್ತೇವೆ ನಾವು.
ನಡಿ, ಆಟೋ ಅದ, ದವಾಖಾನಿಗೆ ಹೋಗಿ ನಡಿ. ಏನು ಇದು ಮಾಡ್ತಿ?
ಏ ಏನಾಗೈತು, ಏನು ಮಾಡ್ಕೊಂಡಿ?
ಏನಿಲ್ಲ ಇದ್ರ ಹೊಟ್ಟೆ ತ್ರಾಸ ಆಗತ್ತಿತ್ತನ ಇಲ್ಲಿ.
ಬಾ ಇಲ್ಲಿ ಆಟೋ ಐತ್ ಬಾ, ಆಟೋದಾಗ ಕರ್ಕೊಂಡು ಹೋಗ್ತೀನಿ ಬಾ.
ಆಯ್ತ.
ಕುಂದ್ರು ಕುಂದ್ರು, ಆಟೋದಾಗ ಕುಂದ್ರು, ನಡಿ ದವಾಖಾನಿಗೆ.
ಇವ್ರ ದವಾಖಾನೆ ನಡ್ರಿ, ಸರ್ಕಾರ ದವಾಖಾನೆ ಕರ್ಕೊಂಡು.
ಸ್ವಲ್ಪ ಅರ್ಜೆಂಟ್ ಬಿಡ್ರಿ.
ಏ ತಮ್ಮ, ರೊಕ್ಕ ಕೊಡ್ಲಿ ಏನ?
ಇಲ್ಲ ಅಪ್ಪ, ಅದಾವ ನನ್ನ ಕಡೆ, ಅದಾವ ಅದಾವ.
ಹಾ ಹ್ಞೂ, ಹಂಗಾರ ತೋರ್ಸ್ಕೊಂಡ್ ಬರ್ರಿ.
ಹ್ಞೂ
ಭಾಳ ತ್ರಾಸ ಆಗತ್ತಿತ್ತನ ಇಲ್ಲೆಲ್ಲ.
ಹೌದಾ,
ಭಾಳ ಈ ಕಡೆ ಹೊಟ್ಟೆ, ಈ ಕಡೆ ಎಲ್ಲ ಸರ್ಕಾರದ.
ಆಯ್ತು.